ಹರೇ ಶ್ರೀನಿವಾಸ. ಎಲ್ಲ ಕಲಾಭಿಮಾನಿಗಳಿಗೂ, ಕಲಾಚಾವಡಿಯ ಎಲ್ಲ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಕಲಾಚಾವಡಿಯಿಂದ ಆಯ್ದುಕೊಂಡ ಮತ್ತೋರ್ವ ಮಹಿಳಾ ಸದಸ್ಯೆ ಇವರು. ಇವರ ಪರಿಚಯವನ್ನು ಮಾಡೋದಾದರೆ, ಇವರ ಮನೆಯಲ್ಲಿ ಎಲ್ಲರೂ ಯಜಮಾನರು, ಮಕ್ಕಳು ಎಲ್ಲರೂ ವೈದ್ಯಕೀಯ ಕ್ಷೇತ್ರದಲ್ಲಿ ಇದ್ದರೆ, ಇವರು ಅವರಿಗೆ ಮ್ಯೂಸಿಕ್ ಥೆರಪಿಸ್ಟ್ ಥರ ಸಂಗೀತದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದೇ ಹೇಳ್ತಾರಲ್ಲ, ಡಾಕ್ಟ್ರ್ ಇದ್ರ ಕಡೆ ಮ್ಯೂಸಿಕ್ ಥೆರಪಿ ಇರುತ್ತೆ ಅನ್ನೋ ಥರ. ಬನ್ನಿ, ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ ನೀರಜಾ ಸುರೇಶ್ ಅವರೇ.
ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಮೇಡಮ್, ವಂದನೆಗಳು. ಮಹಿಳಾ ದಿನಾಚರಣೆ ಅಂಗವಾಗಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Happy Women's Day to all the wonderful women here. ನಾನು ಬೆಂಗಳೂರಿನವಳು. ನನ್ನ ಯಜಮಾನರು ಹೃದಯ ತಜ್ಞರಾಗಿ ಕೆಲಸ ಮಾಡ್ತಾರೆ. He's a cardiologist. ನನಗೆ ಇಬ್ಬರು ಮಕ್ಕಳು. ದೊಡ್ಡ ಮಗ ಮೂರನೇ ವರ್ಷ ಎಂ ಬಿ ಬಿ ಎಸ್ ಓದುತ್ತಿದ್ದಾನೆ. ಸಣ್ಣ ಮಗನಿಗೆ ಈ ವರ್ಷನೇ M B B S seat ಸಿಕ್ಕಿದೆ. <laughs> ಹೌದು, ನೀವು ಹೇಳೋದು ನಿಜ. Music therapy is very important for the mental wellbeing of a patient. ಎಷ್ಟೋ ಹಾಸ್ಪಿಟಲ್ಗಳಲ್ಲಿ ಇದನ್ನು ಒಂದು ಪ್ರೊಫೆಷನ್ ಆಗಿ ತಗೊಂಡು ಮ್ಯೂಸಿಕ್ ಥೆರಪಿಸ್ಟ್ಗಳನ್ನು ಎಂಪ್ಲಾಯ್ ಮಾಡ್ಕೋತಾರೆ. ಅದು ಬಿಟ್ಟು ಆ್ಯಕ್ಚುಲಿ ನಮಗೆ ಎಲ್ಲರಿಗೂ, I think, ತುಂಬ ಸ್ಟ್ರೆಸ್ಡ್ ಆದಾಗ ಅಥವಾ ಡಿಪ್ರೆಸ್ಡ್ ಆದಾಗ ಅಥವಾ ತುಂಬ ಸುಸ್ತಾದಾಗ, ಕೆಲಸ ಮಾಡಿ ಮನೆಗೆ ಬಂದು ಸುಸ್ತಾದಾಗ ಒಂದು ಒಳ್ಳೆ ಮ್ಯೂಸಿಕ್ ಕೇಳಬೇಕು ಅಂತ ಆಸೆ ಆಗುತ್ತೆ. ಒಂಥರ ಮೈಂಡಿಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ. ಸೊ <laughs> ತುಂಬ ಖುಷಿ ಆಗ್ತಾ ಇದೆ ನೀವು ನನ್ನನ್ನು ಮ್ಯೂಸಿಕ್ ಥೆರಪಿಸ್ಟ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ. ಧನ್ಯವಾದಗಳು.
ತುಂಬ ಸುಂದರವಾಗಿ ನಿಮ್ಮ ಪರಿಚಯವನ್ನು ಮಾಡಿಕೊಂಡಿದ್ದೀರಾ. ತುಂಬ ಖುಷಿಯಾಗತ್ತೆ ನಿಮ್ಮ ಪರಿಚಯ ಕೇಳಿದ್ರೆ. ನಿಮ್ಮ ಮನೆಯಲ್ಲಿ ಇಡೀ ಕುಟುಂಬವೇ ಸಂಗೀತದ ಕುಟುಂಬ ಅಂತ ಹೇಳಕ್ಕೆ ಖುಷಿಯಾಗತ್ತೆ. ಹಾಗೆ ನೀವು ಬೆಳೆದು ಬಂದ ದಾರಿ ಕೇಳಿ ತುಂಬ ಖುಷಿಯಾಯಿತು. ಮನೆಯವರ ಎಲ್ಲರೂ ಸಂಗೀತದಲ್ಲೇ ಇರೋದು, ಅವರ ಹಿನ್ನೆಲೆ ಕೇಳಿ ಖುಷಿಯಾಯಿತು ಮೇಡಮ್. ನೀವು ನಿಮ್ಮ ಸಂಗೀತವನ್ನು ಎಲ್ಲಿ ಕಲ್ತ್ರಿ? ಹೇಗೆ ನಿಮಗೆ ಸಂಗೀತದಲ್ಲಿ ಒಲವು ಬಂತು?
ಎಲ್ಲರಿಗೂ ಒಂದು ಪ್ಯಾಷನ್ ಅಂತ ಇರುತ್ತೆ. ನನಗೆ ಮ್ಯೂಸಿಕ್ is my passion. ನಾನು ಯಾವುದೇ ರೀತಿಯಾದ ಫಾರ್ಮಲ್ ಟ್ರೈನಿಂಗ್ ಅಂತ ತಗೊಂಡಿಲ್ಲ ಸಂಗೀತದಲ್ಲಿ. ನಮ್ಮ ತಾಯಿ ತುಂಬ ಚೆನ್ನಾಗಿ ಹಾಡ್ತಾರೆ, ಹಾಡುಗಳನ್ನು ರಚಿಸಿದ್ದಾರೆ. She comes from a very strong literary background. ಅವರಿಗೆ ನಾಲ್ಕು ಜನ, ಅವ್ರ ನಾಲ್ಕು ಜನ ಸಹೋದರಿಯರು, ಎಲ್ಲರೂ ತುಂಬ ಚೆನ್ನಾಗಿ ಅಕಂಪ್ಲಿಷ್ ಮಾಡಿದ್ದಾರೆ ಮ್ಯೂಸಿಕ್ ಫೀಲ್ಡಲ್ಲಿ. ನಮ್ಮ ತಾಯಿ ದೊಡ್ಡಕ್ಕ ಬಂದು ಹರಿದಾಸಿನಿ ಕೋಲಾರ್ ಪದ್ಮಾಬಾಯಿ ರಾಮರಾವ್ ಅಂತ, ಸಾಕಷ್ಟು ಜನ ಕೇಳಿರಬೇಕು ಈ ವೇದಿಕೆಯಲ್ಲಿ. ಅವರು ದಾಸ ಸಾಹಿತ್ಯದಲ್ಲಿ ತುಂಬ ಸಾಧನೆ ಮಾಡಿದ್ದಾರೆ. ನಮ್ಮ ತಾಯಿ ಎರಡನೇ ಅಕ್ಕ ಬಂದು ಇಂದಿರಾಬಾಯಿ ಅಂತ, ಅವರು ಸಹ ಒಂದು ದೇವರನಾಮದ ಪುಸ್ತಕವನ್ನು ರಚಿಸಿದ್ದಾರೆ. ಮೂರನೇ ಅಕ್ಕ ಅವರು ವಿದುಷಿ ವಿಜಯಲಕ್ಷ್ಮಿ ರಾಘವೇಂದ್ರ ರಾವ್ ಅಂತ, ಅವರು ಶ್ರೀ ಆರ್ ಕೆ ಶ್ರೀಕಂಠನ್ ಅವರ ಸ್ಟೂಡೆಂಟ್ ಆಗಿದ್ದರು. ಸೊ ಅವರು ಸಹ ಒಂದು ಸಂಗೀತದ ಪುಸ್ತಕವನ್ನು ರಚಿಸಿದ್ದಾರೆ with all musical notations. So ಸಂಗೀತದಲ್ಲಿ ಆಸಕ್ತ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಆ ಪುಸ್ತಕ ಅಂತ ಅನ್ಕೋತೀನಿ. ಸೊ ಹೌದು, ನನಗೆ I think ನನ್ನ ತಾಯಿನೇ ನನಗೆ ಒಂದು ದೊಡ್ಡ ಇನ್ಸ್ಪಿರೇಷನ್ ದಾಸರ ಪದಗಳನ್ನು ಕಲಿಯೋದಕ್ಕೆ, ಹಾಡನ್ನು ಕಲಿಯೋದಕ್ಕೆ, ಹಾಡೋಕ್ಕೆ ನನ್ನ ತಾಯಿನೇ ನನಗೆ ಒಳ್ಳೆ ಇನ್ಸ್ಪಿರೇಷನ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. <laughs> ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. Kalaa Chaavadi ಈ ಒಂದು ವೇದಿಕೆಯಲ್ಲಿ ವಿವಿಧ ಕಲಾವಿದರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ಇದೆ. ಸ್ವರಚಿತ ಕವನಗಳು, ವಾದ್ಯ ಸಂಗೀತ, ಭಾವಗೀತೆ, ಹೊಸ ಹೊಸ ಭಾವಗೀತೆಗಳು ಇವೆಲ್ಲ ಕೇಳುವ ಅವಕಾಶ ಇದೆ ನಮಗೆ. ಸ್ವರಚಿತ ಕವನಗಳನ್ನು ನಮಗೆ ನಮ್ಮದೇ ಆದ ರಾಗ ಸಂಯೋಜನೆ ಮಾಡಿ ಅದನ್ನು ಹಾಡಲು ಅವಕಾಶ ಕೂಡ ಇದೆ. ಸೊ ಇದು ನನಗೆ ತುಂಬ ಇಷ್ಟವಾದ ಥೀಮು. ಈ ವರ್ಷ ನೀವು ಒಂದು ಹೊಸ ಥೀಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ಹರಿದಾಸ ಮಹೋತ್ಸವ. ಇದು ತುಂಬ ಇಷ್ಟವಾದ ಥೀಮ್ ನನಗೆ. ಇದರಿಂದ ಬೇರೆ ಬೇರೆ ದಾಸರಗಳನ್ನು ದಾಸರಗಳ ಪರಿಚಯ ಆಗತ್ತೆ ನಮಗೆ. ಅವರು ರಚಿಸಿರುವ ಹಾಡುಗಳನ್ನು ಕಲಿತು ಹಾಡಬೇಕು ಅಂತ ಒಂದು ಇಂಟ್ರೆಸ್ಟ್ ಆಗಿದೆ ನನಗೆ. ಸೊ ನನಗೆ Kalaa Chaavadi ತುಂಬ ಇಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ನಿಜ ನಿಜ ನೀರಜ ಅವರೇ, ನೀವು ಹೇಳೋದು. ಎಲ್ಲರೂ ಸಂಗೀತ ಕಲಿತೇ ಒಂದು ಹಾಡಬೇಕು, ವೇದಿಕೆಗಳು ಬಂದು ಹಾಡಬೇಕಂತ ಹಾಗೇನೂ ಇಲ್ಲ. ಅವರು ಕೆಲವು ಎಲ್ಲರೂ ಅವರವರ ಸ್ವ ಸಂತೋಷಕ್ಕಾಗಿಯೂ ಸಂಗೀತವನ್ನು ಮನೆಯಲ್ಲೇ ಇದ್ಕೊಂಡು ನಿಮ್ಮ ಹಾಗೆ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಸಂಗೀತದಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಹೀಗೇನೆ ನಮ್ಮ ಸ್ವ ಸಂತೋಷಕ್ಕಾಗಿ ನಾವು ಹಾಡ್ತಾ ಇರ್ಬೋದು. ಈ ನಿಮ್ಮ ಪ್ರೀತಿ ಖುಷಿ ನಮಗೆ ಖುಷಿಯನ್ನು ತಂದುಕೊಟ್ಟಿದೆ. ನೀವು Kalaa Chaavadiಯಲ್ಲಿ ಸತತವಾಗಿ ಪೋಸ್ಟ್ಗಳನ್ನು ಹಾಕ್ತಾ ಇರ್ತೀರಾ. ಇದನ್ನೆಲ್ಲ ನೋಡುವಾಗ ನಮಗೂ ಖುಷಿಯಾಗತ್ತೆ. ನಿಮ್ಗೇನು ಅನಿಸುತ್ತೆ Kalaa Chaavadi ಅಂದರೆ? Kalaa Chaavadi ಬಗ್ಗೆ ಎರಡು ಮಾತು ಹೇಳೋದಾದರೆ ಏನು ಹೇಳಕ್ಕೆ ಬಯಸ್ತೀರಾ ನೀವು?
<laughs> ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. Kalaa Chaavadi ಈ ಒಂದು ವೇದಿಕೆಯಲ್ಲಿ ವಿವಿಧ ಕಲಾವಿದರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ಇದೆ. ಸ್ವರಚಿತ ಕವನಗಳು, ವಾದ್ಯ ಸಂಗೀತ, ಭಾವಗೀತೆ, ಹೊಸ ಹೊಸ ಭಾವಗೀತೆಗಳು ಇವೆಲ್ಲ ಕೇಳುವ ಅವಕಾಶ ಇದೆ ನಮಗೆ. ಸ್ವರಚಿತ ಕವನಗಳನ್ನು ನಮಗೆ ನಮ್ಮದೇ ಆದ ರಾಗ ಸಂಯೋಜನೆ ಮಾಡಿ ಅದನ್ನು ಹಾಡಲು ಅವಕಾಶ ಕೂಡ ಇದೆ. ಸೊ ಇದು ನನಗೆ ತುಂಬ ಇಷ್ಟವಾದ ಥೀಮು. ಈ ವರ್ಷ ನೀವು ಒಂದು ಹೊಸ ಥೀಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ಹರಿದಾಸ ಮಹೋತ್ಸವ. ಇದು ತುಂಬ ಇಷ್ಟವಾದ ಥೀಮ್ ನನಗೆ. ಇದರಿಂದ ಬೇರೆ ಬೇರೆ ದಾಸರಗಳನ್ನು ದಾಸರಗಳ ಪರಿಚಯ ಆಗತ್ತೆ ನಮಗೆ. ಅವರು ರಚಿಸಿರುವ ಹಾಡುಗಳನ್ನು ಕಲಿತು ಹಾಡಬೇಕು ಅಂತ ಒಂದು ಇಂಟ್ರೆಸ್ಟ್ ಆಗಿದೆ ನನಗೆ. ಸೊ ನನಗೆ Kalaa Chaavadi ತುಂಬ ಇಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Kalaa Chaavadi ಸ್ಥಾಪನೆ ಆಗಿದ್ದು ಜುಲೈ ಎರಡು ಸಾವಿರದ ಇಪ್ಪತ್ತರಲ್ಲಿ ಅನಿಸತ್ತೆ. ಜುಲೈ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಥಾಪನೆ ಆಗಿದ್ದು. ನಾನು ಅವಾಗಿಂದ ಹಾಡುಗಳನ್ನು ಹಾಡ್ಕೋತಾನೆ ಬಂದಿದ್ದೀನಿ. ಅವಾಗವಾಗ ಈ ಗ್ರೂಪಲ್ಲಿ ಎಲ್ಲ ಥರದ ಹಾಡುಗಳನ್ನು ಹಾಡ್ತೀನಿ. ದಾಸರ ಪದಗಳು, ಭಾವಗೀತೆಗಳು ಹಾಡ್ತೀನಿ, ಚಿತ್ರಗೀತೆಗಳನ್ನು ಹಾಡ್ತೀನಿ. ಸೊ ಇದನ್ನು ನನಗೆ ತುಂಬ ಇಷ್ಟ ಆಯಿತು. Kalaa Chaavadiಯಲ್ಲಿ ಚಿತ್ರಗೀತೆಗಳನ್ನು ಹಾಡೋ ಥೀಮ್ ನನಗೆ ತುಂಬ ಇಷ್ಟ ಆಯಿತು.
ನನ್ನ ಮೊದಲನೇ ಪೋಸ್ಟ್ ಜುಲೈ ಎರಡು ಸಾವಿರದ ಇಪ್ಪತ್ತರಲ್ಲೇ ಇತ್ತು. ಒಂದು B S G S Shivarudrappa ಅವರ ಒಂದು ಸುಂದರವಾದ ಭಾವಗೀತೆಯಿಂದ ಶುರು ಮಾಡಿದೆ. ಅದು ನಿಮ್ಮ ಅನುಮತಿ ಇದ್ದರೆ ಹಾಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ, ಗುರುತಿಸದಾದೇನು ನಮ್ಮೊಳಗೆ. ತುಂಬ ಚೆನ್ನಾಗಿದೆ ಅಲ್ವಾ ಈ ಹಾಡು? ಸೊ ನಾನು ಕೂಡ ನನ್ನ ನಮ್ಮ ಈ ಒಂದು ಕಲಾ ಚಾವಡಿಯಿಂದ ನನಗೆ ಸದಾ ಹೀಗೆ ಪ್ರೀತಿ ಸ್ನೇಹ ಸಿಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ತುಂಬ ಸಂತೋಷ ನೀರಜಾ ಸುರೇಶ್ ಅವರೇ, ನೀವು Kalaa Chaavadiಯ ಬಗ್ಗೆ ನಿಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದು, ಮಹಿಳೆಯರಿಗೆ ನೀವು ಹೇಳಿದ ಹಿತವಾದ ಮಾತುಗಳು ಕೇಳಿ ತುಂಬ ಖುಷಿಯಾಯಿತು. ಇಷ್ಟೊತ್ತು ನಮ್ಮೊಂದಿಗಿದ್ದು ನಮಗೆ ನಿಮ್ಮ ಎಲ್ಲ ಸವಿನೆನಪುಗಳನ್ನು, ನಿಮ್ಮ ಒಂದು ಪರಿಚಯವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಹೇಳ್ತಾ, ನಮ್ಮ ನಮ್ಮೊಟ್ಟಿಗೆ ಇಷ್ಟೊತ್ತಿಗೆ ಇದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು ನೀರಜಾ ಸುರೇಶ್ ಅವರೇ.